ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲು ಪಟ್ಟಭದ್ರ ಹಿತಾಸಕ್ತಿಗಳು ಷಡ್ಯಂತ್ರ ನಡೆಸಿದವೆ.
ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವ ದೇವಿಗೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುತ್ತಿವೆ.
ಆ ಅನಾಮಿಕ ಎಲ್ಲಿಂದ ಬಂದ? ಅವನ ಕುಟುಂಬ ಎಲ್ಲಿದೆ? ಧರ್ಮಸ್ಥಳದಲ್ಲಿ ನಾವೇ ಹೂತಾಕ್ಸಿದ್ವಿ ಅಂತ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯನ್ನ ಎಸ್ ಐ ಟಿ ಮಾತಾಡಿಸದೆ ಬಿಟ್ಟಿರೋದು ಸಾಧ್ಯ ಇದೆಯಾ? ಈ ಅನಾಮಿಕ ಮೊದಲು ಒಂದು ತಲೆಬುರುಡೆ ತಂದಿದ್ನಲ್ಲ, ಏನದರ ಕತೆ? ಅದು ಯಾರದ್ದು ಅಂತ ತಿಳಿಯೋಕೆ ಎಷ್ಟು ದಿನ ಬೇಕು? ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಮಾಡ್ಲಹಳ್ಳಿ. ಅಂತೂ ಇಂತೂ ಅನಾಮಿಕ ಭೀಮಾ ತೋರಿಸಿದ ಆದಷ್ಟು ಸ್ಥಳಗಳನ್ನು ಎಸ್ ಐ ಟಿ ತಂಡ ಬಗೆದು ಕಳೆಬರಕಾಗಿ ಹುಡುಕಾಟ ನಡೆಸ್ತಾನೆ ಇದೆ. ನಿನ್ನೆಗೆ ಹದಿಮೂರನೇ ಗುರುತನ್ನು ಕೂಡ ಅಗದಿದ್ದಾರೆ. ಅನಾಮಿಕ ಮೊದಲಿಗೆ ಬಂದು ಹೇಳಿದ ಹೇಳಿಕೆ ನೀಡಿದ ಬೆನ್ನಲ್ಲಿ ಅವನು ಹೇಳಿದ ಕಡೆ ಖಂಡಿತವಾಗಿ ಏನಾದರೂ ಸಾಕ್ಷಿ ಸಿಕ್ಕೇ ಸಿಗುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಸಾಕಷ್ಟು ನಿರಾಸೆ ಆ ಭೀಮ ಮತ್ತು ಆತನ ಬೆಂಬಲಿಗರಿಗೆ ಖಂಡಿತ ಆಗಿದೆ. ಇದನ್ನು ಹಿನ್ನಡೆ ಅಂತಲೇ ಸದ್ಯಕ್ಕೆ ಭಾವಿಸಲಾಗಿದೆ. ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಹೂತು ಹಾಕಿದ್ದು, ಅದು ಕೂಡ ಗುರುತೇ ಇಲ್ಲದ ಕಾಡು ಮೇಡಲ್ಲಿ ಹೂತಿದ್ರೆ ಹುಡುಕಾಟ ಕಷ್ಟದ್ದು, ತುಂಬ ಕಷ್ಟದ್ದು. ನದಿ ತೀರದ ಸಡಿಲ ಮಣ್ಣಿನಲ್ಲಿ ಈ ಶೋಧ ತುಂಬ ಸವಾಲಿನದ್ದು ಕೂಡ ಹೌದು. ಇದೆಲ್ಲದರ ನಡುವೆ ಧರ್ಮಸ್ಥಳದ ಪರವಾಗಿ ವಿರೋಧವಾಗಿ ಅಂತ ವಾದ ವಿವಾದಗಳು ತುಂಬ ಜೋರಾಗಿ ಶುರುವಾಗಿದೆ. ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲು ಪಟ್ಟಭದ್ರ ಹಿತಾಸಕ್ತಿಗಳು ಷಡ್ಯಂತ್ರ ನಡೆಸಿದಿವೆ. ಇದರಿಂದ ಹಿಂದೂ ದೇವಾಲಯವಿರುವ ಜಾಗದ ಪಾವಿತ್ರ್ಯತೆಗೆ ಧಕ್ಕೆ ಬಂದಿದೆ ಅಂತ ದೊಡ್ಡ ಹೋರಾಟವನ್ನು ಹಿಂದೂ ದೈವ ಭಕ್ತರು ಮಾಡಿದ್ದಾರೆ. ಇದೆಲ್ಲ ಆ ಸಮೀರನ ಎ ಐ ವಿಡಿಯೋ ಮಾತು ಕೇಳಾಗಿದ್ದು, ಗಿರೀಶ್ ಮಟ್ಟಣ್ಣವರ ಹೇಳಿಕೆಗಳಿಂದಾಗಿದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಹುನ್ನಾರದಿಂದ ಆಗಿದ್ದು, ಇಡೀ ವಿಶ್ವದಲ್ಲೇ ಒಳ್ಳೆ ಹೆಸರು ಮಾಡಿದವರು ವೀರೇಂದ್ರ ಹೆಗಡೆಯವರ ಉನ್ನತಿಯನ್ನು ಸಹಿಸಲೇ ಇದ್ದವರು ಮಾಡ್ತಾ ಇರೋಂಥ ಕೆಲಸ. ಈ ರೀತಿಯ ಇನ್ನೂ ಹತ್ತಾರು ಆರೋಪಗಳನ್ನು ಧರ್ಮಸ್ಥಳದ ಹೆಸರಿನಲ್ಲಿ ವೀರೇಂದ್ರ ಹೆಗಡೆಯ ಪರ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಆ ಅನಾಮಿಕ ಕೂಡ ಈ ದೂತ ಚಾನೆಲ್ನ ಸಮೀರ್, ಗಿರೀಶ್ ಮಟ್ಟಣ್ಣವರ ಹಾಗೂ ತಿಮರೋಡಿ ತಂಡ ಸೃಷ್ಟಿ ಮಾಡಿದ ಒಂದು ಕಾಲ್ಪನಿಕ ಪಾತ್ರ. ಮಲಯಾಳಂ ಸಿನಿಮಾ ದೃಶ್ಯಂ ಅಂತಲ್ಲ, ಆ ಸಿನಿಮಾ ನೋಡಿ ಅದೇ ರೀತಿಯಾಗಿ ಕತೆ ಹೆಣೆದಿದ್ದಾರೆ. ಸರ್ಕಾರ ಕೂಡ ಇಂಥ ಅರಬಿಂದ ಅವರ ಮಾತು ಕೇಳಿ ಎಸ್ ಐ ಟಿ ಅಂತ ದೊಡ್ಡ ತನಿಖೆಗೆ ಕೈ ಹಾಕಿದೆ. ಈ ಸರ್ಕಾರಕ್ಕೆ ಬುದ್ಧಿ ಇಲ್ಲ ಅಂತ ವೀರೇಂದ್ರ ಹೆಗ್ಗಡೆ ಪರವಾಗಿ ಹೋರಾಟ ಮಾಡ್ತಿದ್ದವರು ಹೇಳ್ತಾ ಇದ್ದಾರೆ. ಇನ್ನೂ ಹತ್ತಾರು ನೂರಾರು ಆರೋಪಗಳು ಹೆಗಡೆ ಭಕ್ತರು ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಒಂದು ಧರ್ಮ ಹಾಗೂ ಅದನ್ನು ಅನುಸರಿಸುವ ಭಕ್ತರಲ್ಲಿ ಈ ರೀತಿ ಆಕ್ರೋಶ ಸಹಜವಾಗಿ ಬರೋಂಥದ್ದೇ. ಆ ಆಕ್ರೋಶ ವ್ಯಕ್ತಪಡಿಸೋಕ್ಕೆ ಭಾರತ ದೇಶದಲ್ಲಿ ಸಂಪೂರ್ಣವಾದ ಸ್ವಾತಂತ್ರ್ಯ ಕೂಡ ಇದೆ. ಮತ್ತೊಂದು ಏನಾಗ್ತಿದೆ, ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು. ಅನನ್ಯ ಭಟ್, ವೇದವಲ್ಲಿ, ಪದ್ಮಾವತಿ ಸೇರಿದಂತೆ ಹತ್ತಾರು ಹೆಣ್ಣು ಮಕ್ಕಳು ಅತ್ಯಾಚಾರ ಹಾಗೂ ಸಾವಿಗೆ ಸಂಬಂಧಪಟ್ಟಂತೆ ನ್ಯಾಯ ಸಿಗಲೇಬೇಕು. ಇದಕ್ಕೆಲ್ಲ ಮೂಲ ಕಾರಣ ಧರ್ಮಸ್ಥಳದ ಹೆಡ್ ಯಾರು, ವೀರೇಂದ್ರ ಹೆಗ್ಗಡೆ ಹಾಗೂ ಆತನ ತಮ್ಮ ಮತ್ತು ಆತನ ಮಗ ಇವರು ಧರ್ಮಸ್ಥಳದಲ್ಲಿ ಮತ್ತು ಆ ಜಾಗದ ಸುತ್ತ ಇರುವ ಆಸ್ತಿ ಕಬಳಿಸಲು ಮಾಡಿದ ದೌರ್ಜನ್ಯದ ಒಂದು ಭಾಗನೇ ಈ ಕೊಲೆಗಳು ಅಂತ ವಾದ ಮಾಡ್ತಾ ಇದ್ದಾರೆ. ಮಹೇಶ್ ತಿಮರೋಡಿ ಹಾಗೂ ಗಿರೀಶ್ ಮೆಟನ್ ಅವರು ವೀರೇಂದ್ರ ಹೆಗ್ಗಡೆ ಕುಟುಂಬದ ಇದರಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿದೆ, ಅದಕ್ಕೆ ನಮ್ಮಲ್ಲಿ ಸಂಪೂರ್ಣ ಸಾಕ್ಷಿ ಕೂಡ ಇದೆ. ಈ ಸಾಕ್ಷಿ ಯಾಕೆ ಕೊಡ್ತಿಲ್ಲ ಅಂತ ಕೇಳಿದ್ರೆ, ಮೊದಲು ಆ ಕೇಸ್ನಲ್ಲಿ ಆರೋಪಿಗಳು ಯಾರು ಅಂತ ಫಿಕ್ಸ್ ಆಗಲಿ, ನಂತರ ನಾವು ಸಾಕ್ಷಿ ಕೊಡ್ತೀವಿ ಅಂತ ಕಾನೂನಿನ ಬಗ್ಗೆ ಸೂಕ್ಷ್ಮವಾಗಿ ಮಾತಾಡಿದ್ದಾರೆ. ಹೆಣ್ಣು ಮಕ್ಕಳ ಬರ್ಬರ ಹತ್ಯೆಗಳು ಆ ಜಾಗದಲ್ಲಿ ನಡೆದಿರೋದಂತೂ ನಿಜ, ಅತ್ಯಂತ ಬರ್ಬರವಾಗಿ ಆಗಿರೋದು ಕೂಡ ನಿಜ. ಅದಕ್ಕೆ ಪೂರಕ ಎಂಬಂತೆ ಆ ಹೆಣ್ಣುಗಳು ಕಾಣೆಯಾಗಿದ್ದು ಕೂಡ ಅಷ್ಟೇ ನಿಜ. ಆದರೆ ನಮ್ಮ ಕಾನೂನಿಗೆ ಸಾಕ್ಷಿ ಬೇಕು. ಸಾಕ್ಷಿ ಇಲ್ಲದೆ ಇದ್ದರೆ ಕಣ್ಣು ಮುಂದೆ ನಡೆದದ್ದು ಕೂಡ ಕೃತ್ಯ ಅಂತ ಆಗೋದಿಲ್ಲ. ಅದೆಲ್ಲ ಒಂದೆಡೆ ಇರಲಿ, ಈ ಎರಡೂ ಕಡೆಗಳಲ್ಲಿ ಒಂದು ಕಡೆ ನಿಲ್ಲುವಂತೆ ಈ ಎರಡೂ ಕಡೆಯವರು ನಾಡಿನ ಜನರ ಮೇಲೆ ಒತ್ತಡವನ್ನಂತೂ ಹಾಕ್ತಾ ಇದ್ದಾರೆ. ಇತ್ತ ವೀರೇಂದ್ರ ಹೆಗ್ಗಡೆ ವಿರುದ್ಧ ನಿಂತರೆ ಧರ್ಮ ವಿರೋಧಿ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದಲ್ಲಿ ನೀನು ಪಾಲ್ದಾರ ಅನ್ನುವಂತೆ ನಮ್ಮಲ್ಲಿ ಭಾವನೆ ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸೌಜನ್ಯ ಸೇರಿದಂತೆ ಹತ್ತಾರು ನೂರಾರು ಹೆಣ್ಮಕ್ಳನ್ನ ದಾರುಣವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅವ್ರ ವಿರುದ್ಧ ಮಾತಾಡದೆ ಹೋದರೆ ನಿಮ್ಮ ಮನೆಯ ಹೆಣ್ಮಕ್ಳ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಯಾವ ನೈತಿಕತೆ ಇದೆ ಅಂತ ಇನ್ನೊಂದು ಕಡೆ ನೈತಿಕತೆಯ ಭಾರ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಆ ಎರಡೂ ಕಡೆಗಳಲ್ಲಿ ಒಂದು ಕಡೆಗೆ ಗುರುತಿಸಿಕೊಂಡು ಸಮಾಜ ಎರಡು ಭಾಗ ಆಗಿ ಕೋಮು ಸಂಘರ್ಷ, ಜಾತಿ ವೈಷಮ್ಯ, ಸಾಮರಸ್ಯಕ್ಕೆ ಕಲ್ಲು ಹಾಕುವಂಥ ವಾತಾವರಣದಲ್ಲಿ ಕರ್ನಾಟಕ ಈಗ ಇದೆ ಅಂತ ಹೇಳ್ಬೋದು. ಇಲ್ಲಿ ನಿಜಕ್ಕೂ ಅಂದರೆ ಇವೆಲ್ಲವನ್ನು ಒಂದಷ್ಟು ಮಟ್ಟಿಗೆ ಗೌಣ ಮಾಡಿ ಬೇರೆ ದಿಕ್ಕಿನಲ್ಲಿ ನೋಡುವ ಅವಶ್ಯಕತೆ ಇದೆ. ಆ ಎರಡೂ ಕಡೆಯವರ ವಾದಗಳು ಸತ್ಯವೂ ಅಲ್ಲ, ಸುಳ್ಳು ಅಲ್ಲ, ಅದು ಅವರವರು ಅಂದುಕೊಂಡ ಅನಿಸಿಕೆ, ಅಭಿಪ್ರಾಯಗಳು. ಆ ಎರಡೂ ಕಡೆ ಅಭಿಪ್ರಾಯ ಹಾಗೂ ಅನಿಸಿಕೆಗಳನ್ನು ಗೌರವದಿಂದಲೇ ನೋಡಿ ಒಂದಷ್ಟು ಕಾಲ ಬದಿಗಿಟ್ಟು ಬೇರೆಯದೇ ಆದ ದಿಕ್ಕಿನಲ್ಲಿ ನೋಡುವ ಅಗತ್ಯ ಇದೆ. ಯಾವುದು ಆ ದಿಕ್ಕು? ಆ ದಿಕ್ಕಿನ ಹೆಸರೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟಾಸ್ಕ್ ಫೋರ್ಸ್, ಅಂದರೆ S I T. Pranav Mohanty ಎಂಬ ದಕ್ಷ ಅಧಿಕಾರಿಯ ಮುಂದಾಳತ್ವದಲ್ಲಿ ತನಿಖೆ ಇನ್ನೂ ನಡೀತಾ ಇದೆ. ಇದುವರೆಗೂ ಎಸ್ ಐ ಟಿ ಏನು ಅಂದರೆ ಏನೂ ಹೇಳಿಲ್ಲ. ಅದು ಬಾಯಿ ಬಿಡುವ ತನಕ ನಾವು ಕಾಯಬೇಕಾಗಿದೆ. ಪ್ರತಿದಿನ ಏನೇನಾಗ್ತಿದೆ ಅನ್ನೋದನ್ನ ಗೃಹ ಮಂತ್ರಿ, ಸಿ ಎಂ, ಈ ರಾಜ್ಯದ ಪೊಲೀಸ್ ಮಹಾ ವರಿಷ್ಠಾಧಿಕಾರಿಗಳಿಗೆ ವರದಿ ಕೊಡ್ತಾನೇ ಬಂದಿದೆ ಎಸ್ ಐ ಟಿ. ಅಲ್ಲೊಂಚೂರು ಕೈ ಬದಲಾಗುವ ಸಾಧ್ಯತೆಯನ್ನ ನಾವು ತಳ್ಳಿ ಹಾಕಂಗಿಲ್ಲ. ಹಾಗಾಗಿಯೇ ವೀರೇಂದ್ರ ಹೆಗ್ಗಡೆ ಪರ ಹಾಗೂ ವಿರುದ್ಧದ ಹೋರಾಟಗಳು ನಡೀತಾನೆ ಇರಬೇಕು. ಎಸ್ ಐ ಟಿ ಮೇಲೆ ಸುಖ ಸುಮ್ಮನೆ ದಬಾವ್ ಹಾಕುವಂಥ ಕೆಲಸಕ್ಕೆ ಸಿ ಎಂ, ಹೋಮ್ ಮಿನಿಸ್ಟ್ರು ಯಾರೂ ಕೂಡ ಮಧ್ಯೆ ತಲೆ ಹಾಕದಂಗೆ ಈ ಎರಡೂ ಕಡೆಯ ಹೋರಾಟಗಳು ಸಹಾಯ ಖಂಡಿತ ಮಾಡ್ತವೆ. ಈಗ ನಾವು ಕಾಯಬೇಕಾಗಿರೋದು ಯಾವ ಉತ್ತರಕ್ಕೆ? ಎಸ್ ಐ ಟಿ ಇದುವರೆಗೂ ಆ ಭೀಮಾ ಎಂಬ ಅನಾಮಿಕ ಹೇಳಿದ ಕಡೆ ಎಲ್ಲ ಅಗಿತಾ ಕೂತಿದೆ ಅಂತ ನಾವು ತಿಳ್ಕೊಂಡ್ರೆ ಖಂಡಿತವಾಗಿಯೂ ತಪ್ಪು. ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ ನೋಡಿ. ಒಂದು, ಆ ಅನಾಮಿಕ ಎಲ್ಲಿಂದ ಬಂದ, ಅವನ ಕುಟುಂಬ ಎಲ್ಲಿದೆ, ಅವನ ಜೊತೆಗೆ ಆತನ ಕುಟುಂಬ ಹಾಗೂ ಹತ್ತಿರದ ಹೇಳಿಕೆಗಳು ಏನು ಹೇಳಿದವೆ ಅನ್ನೋದನ್ನು ಈಗಾಗಲೇ ಎಸ್ ಐ ಟಿ ತಗೊಂಡಿರುತ್ತೆ. ಎರಡು, ಧರ್ಮಸ್ಥಳದಲ್ಲಿ ನಾವೇ ಹೂತಾಕ್ಸಿದ್ವಿ ಅಂತ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯನ್ನ ಎಸ್ ಐ ಟಿ ಮಾತಾಡಿಸದೆ ಬಿಟ್ಟಿರೋದು ಸಾಧ್ಯ ಇದೆಯಾ? ಅವರು ಎಲ್ಲಿ ಹೇಗೆ ಹೂತಾಕಿದರು, ಅದಕ್ಕೆ ಪೂರಕ ದಾಖಲೆ ಏನು ಅನ್ನೋದನ್ನು ಎಸ್ ಐ ಟಿ ವಿವರ ತಗೊಂಡೇ ಇರುತ್ತೆ. ಮೂರನೇದಾಗಿ, ಮೂರು ಮೂರು ಜನ I P ಎಸ್ಗಳ ತಂಡ ಈ ವಿಶೇಷ ತನಿಖಾ ದಳ ಇದೆಯಲ್ಲ, ಅದು ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳ ಧರ್ಮಸ್ಥಳ, ಉಜಿರೆ, ಬೆಳ್ತಂಗಡಿ ಇನ್ನು ಮುಂತಾದ ಧರ್ಮಸ್ಥಳದ ಸುತ್ತಮುತ್ತಲಿನ ಜಾಗನ ಇಂಚಿಂಚೂ ಮಾಹಿತಿಯನ್ನು ಕೂಡ ಕಲೆ ಹಾಕಿಯೇ ಆಗಿರ್ತಾರೆ. ಒಂದಷ್ಟು ಮಾಹಿತಿಗಳು ನಮಗೆ ಸಿಕ್ಕಿರುತ್ತೆ. ನಾಲ್ಕನೆಯದಾಗಿ, ಈ ಅನಾಮಿಕ ಮೊದಲು ಒಂದು ತಲೆಬುರುಡೆ ತಂದಿದ್ನಲ್ಲ, ಏನದರ ಕತೆ, ಅದು ಯಾರದ್ದು ಅಂತ ತಿಳಿಯೋಕೆ ಎಷ್ಟು ದಿನ ಬೇಕು? ಇಷ್ಟೊತ್ತಿಗಾಗಲೇ ಆ ಬುರುಡೆ ಕತೆ ಕೂಡ ಎಸ್ ಐ ಟಿಗೆ ಗೊತ್ತಾಗಿರುತ್ತೆ. ಇನ್ನು ಹತ್ತಾರು ಆಯಾಮಗಳಲ್ಲಿ ಎಸ್ ಐ ಟಿ ಕೆಲಸ ಮಾಡ್ತಿದೆ, ಮುಂದೆನೂ ಮಾಡುತ್ತೆ. ಯಾರೋ ಒಬ್ಬ ಬಂದು ನಾನು ಹೂತು ಹಾಕಿದ್ದೆ ಅಂದಾಕ್ಷಣ ಅವ್ರ ಹಿಂದೆ ಕುರಿಗಳ ಥರ ಹೋಗೋಕ್ಕೆ I P S ತನಕ ಅವರೆಲ್ಲ ಓದಬೇಕಾಗಿತ್ತ? ಖಂಡಿತ ಇಲ್ಲ. ಮೂರು ಮೂರು ಜನ I P ಎಸ್ಗಳು ಕೆಲಸ ಮಾಡ್ತಾರೆ ಅದರಲ್ಲಿ. ಎಸ್ ಐ ಟಿ ಸ್ವತಃ ಚಾರ್ಜ್ ಶೀಟ್ ಸಲ್ಲಿಸುವ ಸಂಪೂರ್ಣ ಅಧಿಕಾರವನ್ನು ಕೂಡ ಸರ್ಕಾರ ನೀಡಿದೆ. ಆ ಚಾರ್ಜ್ ಶೀಟಲ್ಲಿ ಯಾವ ಯಾವ ಹಣೆ ಬರ ಏನು ಬರೆದಿದ್ದಾರೆ ಅಂತ ಕಾಯೋಣಂತೆ. ಅದುವರೆಗೂ ಶಾಂತಿ ಅಷ್ಟೇ ಎರಡೂ ಕಡೆಯವರಿಗೆ ನ್ಯಾಯದ ಹಾದಿ ತೋರಿಸುತ್ತೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.